ನೀನೇ ಎ ಸಿ ಅವರು ಬಂದಾರ್ರಿ.
ಈಗ ಇಲ್ಲಿ ನಾವು ಪೈಲ ಏನ್ ಮಾಡಿದ್ವಿ, ವಿಡಿಯೋ ಹೊಲ್ಸಾಗ್ಯದ ಅದು ಇದು ಅಂತೇಳಿ ನಾವು ವಿಡಿಯೋ ಮಾಡಿದ್ದೆವು. ಈಗ ಕೆಲಸ ಮಾಡ್ಲತ್ತಿರ್ತೇಳಿ ವಿಡಿಯೋ ಮಾಡ್ಬೇಕು, ಏನು ಮಾಡ್ಬಾರ್ದು? ಚಲೋ ಹೇಳ್ಬೇಕು ಏನು ಹೇಳ್ಬಾರ್ದು? ಬರೀ ಕೆಟ್ಟದಟ್ಟೆ ಹೇಳೋನು ಇಲ್ಲಿ ಇದು. ನಾ ಹಿಂಗೆ ಹೇಳವ.
ಈಗ ಒಂದು ನಿಮಿಷ ರೀ, ಒಂದೇ ನಿಮಿಷ ನನಗೆ ಅವಕಾಶ
ಸರಿ ಸರ್,
ಆಯ್ತು ರೀ,
ಕೊಡ್ರಿ.
ಹಾಂ ಬಿಡು ಮಾತಾಡ್ರಿ.
ಓಕೆ.
ಇಲ್ಲಿ ದಾರು ಬಿದ್ದೈತ್ರಿ ಒಂದನೇದು, ಎರಡನೇದು ಇಲ್ಲಿ ಬೋರ್ಡ್ ಇಲ್ಲ.
ಹಾಂ ಹಾಂ
ಇವು ಎರಡಕ್ಕರ ಬಗ್ಗೆ ನಾವು ವಾರ್ಡನ್ಗೆ ಪ್ರಶ್ನೆ ಕೇಳ್ಬೇಕು. ಕರೆದ್ರೆ ಮಾತಾಡ್ತೇವ್ರಿ, ಇಲ್ಲಾಂದ್ರೆ 112 ಫೋನ್ ಮಾಡಿ ಪೊಲೀಸರು ಬರ್ತಾರೆ, ಇದು ಅಂಗಡಿ ಕಿತ್ತಿಸ್ತೇವೆ, ಅದನ್ನು ಚೆಕ್ ಮಾಡ್ತೀವಿ. ಕೇಳ್ರಿ ಮೇಡಮ್ ಅವ್ರು ಬಂದು ಅದ್ರ ಬಗ್ಗೆ ಪ್ರಶ್ನೆ
ಈಗ ನಾವು ಮೊನ್ನೆ ಅದನ್ನಾಯ್ತು, ನಾವು
ಆಯ್ತು ಹೇಳ್ರಿ, ಮತ್ತೆ ಹಂಗೆ ಹೇಳಲಾಗಿರಿ ಒಟ್ಟೆ.
ಅಷ್ಟು ಕೇಳ್ರಿ.
ಮೊನ್ನೆ ಒಂದು ಮಿನಿಟ್ ಮೊನ್ನೆ
ನಾವು ಬೇರೆ
ಇಲ್ಲ, ನಾವು ನಿಮಗೆ ಏನೂ
ಸರ್
ಕೇಸಿಗೆ ಬಂದ್ವಿ ಬಿಡ್ರಿ,
ಕೇಳಿಲ್ಲ,
ಸರ್ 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 ಸರ್
ಲೆಟರ್ ಕೊಡಕ್ಕೆ ಬಂದೀವಿ.
ಆಯ್ತು ಹೇಳ್ತೇವೆ ನಾವು ಮೇಡಮ್, ಕೇಳ್ತೇವೆ.
ನೀವು ಬಿಡಂಗಿಲ್ಲ ಅಂತಂದ್ರೆ ಆಯ್ತು.
ಹಿಂಗಾರ ಕೇಳಕ್ಕೆ ಚಂದ ಕೇಳ್ತೇವೆ.
ಈಗ ಮೊನ್ನೆ ಹೊಲ್ಸಾಗೈತಿ ಎಲ್ಲ ಮಕ್ಕಳು ಹೇಳಿದ್ರು, ಒಟ್ಟು ಮಂದಿನ ಹೇಳಿದ್ರು, ಅದು ಕೆಲ್ಸಗಳು ಆಗ್ಯಾವ, ಈಗ ಚಲೋ ಆಗ್ಯದ, ಚಲೋ ಆಯ್ತು,
ಹಾಂ
ಹಾಂ
ಹೌಸ್ ಐತಿ ನಮಗೆ.
ಹಾಂ
ನಮ್ಗೆ ಅದ್ರದ್ದೇನಿಲ್ಲ, ಮಾಡತ್ತಾರಪ್ಪ ಚಲೋ ಆಗ್ಯದ, ಸುಧಾರಣೆ ಮಾಡತ್ತಾರ, ಹಿಂಗೆ ಇಲ್ಲಿ ಅಂತೇಳಿ ಚಲೋ ಹೇಳ್ಬೇಕು ಅಂತ ಹೇಳ್ಬಾರ್ದು ನಾವು. ಈ ಕೆಟ್ಟ ತೋರಿಸಿದೆ ನಾವು, ಚಲೋದು ಬಿ ನಾವು ತೋರಿಸ್ಬೇಕಲ್ಲ.
ನೀವು ಮಾನ್ಯ ಕೆಲಸ ಮಾಡತ್ತಾರ ಅಂದ್ರೆ ವಿಡಿಯೋ ಮಾಡಿರಲ್ಲ ನೀವು.
ಕೇಳ್ರಿ, ಏನ ಕೆಲಸ ಮಾಡಿತ್ಲತ್ತಿಲ್ಲ,
ಎಲ್ಲಿ ಮಾಡತ್ತೀರಿ ಅವತ್ತು
ಟೆಂಡ್ರ ಬಂದಿದ್ದಿಲ್ಲ, ಟೆಂಡ್ರ ಬಂದಿತ್ತಲ್ಲ, ನಂಗೆ ಗೊತ್ತು ಟೆಂಡ್ರ್ ಬಂದಿತ್ತಲ್ಲ.
ನಾನು ಅಲ್ಲಿದ್ದಲ್ಲ
ಟೆನ್ಷನ್ ಆಗ್ಯದ ಹೇಳಿದ್ರಲ್ರಿ.
ಟೆಂಡ್ರ್ ನೀನು ಬಂದ್ರಿ.
ಆಯ್ತು ರೀ ಪೂಜಾರಿ,
ಅದೇ ಇಲ್ರಿ, ಇವ್ರು ಬಂದಕರ ನೀವು ಬಂದಕರ ಆಗಿತ್ತಲ್ಲ.
ಈಗ ಏ ಅಪ್ಪಿಗಳು ಮೊನ್ನೆ ಎಲ್ಲ ಹೊಲಸಾಗೈತೆ ನಾ ವಿಡಿಯೋ ಮಾಡಿದ್ದ.
ನಾ DDR phone ಹಚ್ಚಿ ಟೆಂಡ್ರ್ ಏನು ಅಂತಾರೆ.
ಹಾಂ, ಈ ಮಾನ್ಯ ಆದ್ರು ನ್ಯೂಸ್ದಾಗ ಅದೇ ಕೊಟ್ಟಾರ, ಟೆಂಡರ್ ಆಗ್ಯದ್ರಿ, 4-5 ದಿವ್ಸನಾಗ ಕೆಲಸ ಚಾಲು ಆತಂತ ಹೇಳ್ಯಾರ.
ಈಗ ಕೆಲಸ ಮಾಡತ್ತಿರ್ತೇವೆ ತೋರಿಸ್ಬೇಕೇನು ತೋರಿಸ್ಬಾರ್ದು ನಾವು.
ನಿಮಗೆ ಗೊತ್ತು.
ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಏನು ಕೇಳ್ಬೇಡ್ರಿ ನೀವು.
ಮಕ್ಳಿಗೆ ಕೇಳಬೇಡ್ರಿ, ಅವ್ರಿಗೆ ಯಾಕೆ, ಅವ್ರಿಗೆ ಏನು ಅವರು ಕಲ್ಯಾಕ ಬಂದಿರ್ತಾರ
ಆಯ್ತು,
ಟೆಂಡರ್ ಚಲೋ ಆಗ್ಯದ್ರಿ, ಎಲ್ಲ ಹಾಕ್ಯಾರ, ಪೇಂಟ್ ಗಿಂಟ್ ಎಲ್ಲ ರಿಪೇರಿ
ಅಲ್ಲ. ನಿಮ್ಮನ್ನ ನಿಮಗೆ ಕೇಳೋದು,
ನೀವು ಅಪ್ಪ ನೀವು ಏನಿಲ್ಲ ಹೋಗ್ಬಿಡ್ರಿ,
ಮಾಡತ್ತಾರ.
ನಿಮಗೆ ಪ್ರಶ್ನೆ ಮಾಡೋದು ತಪ್ಪಾಕೆ, ಯಾಕಂದ್ರೆ ನೀವು ಓದಾಕ ಬಂದಿರ್ತೀರಿ, ನಿಮ್ಮನ್ನ ಬಲಪೋಷಿ ಮಾಡಬಾರ್ದು.
ತಪ್ಪಾತದ. ನೀವು ಉದಾಕ್ ಬಂದಿರ್ತೀರಿ, ನಿಮಗೆ ಕೇಳೋದಿಲ್ಲ.
ನೀವು ಕೂಸುವ ನಿಮ್ಮ ಪಾಪ, ನೀವು ಸಾಲಿ ಕಲಿ, ನೀವು ಬೇಡ, ನಿಮ್ಮ ಮ್ಯಾಗ ನಾ ಇದು
ನೀವು ಹೊಟ್ಟೆ ಬೇಡ,
ನೀವು ಯಾರು ಬೇಡ
ಮಾಡಲ್ಲ.
ನೀವು ನಮಗೆ ಅವ್ರಿಗೆ ಇರ್ತೈತಿ,
ಸರ್, ನೀವು ಮೊನ್ನೆ
ಹಾಂ,
ನೀವು ಹೊಟ್ಟೆ
ಬಂದು
ನೀವು ಎಟ್ಟೆ ಬರಕ್ಕೆ ಹೋಗ್ಬೇಡ್ರಿ.
ನಡ್ಬಾರ್ದು ಬರೋದು.
ಹೋಗಿರಲ್ರಿ.
ಹೌದ್ರಿ.
ಹ್ಞೂ
ಈಗ ಮೊನ್ನೆ ನಾವು ಇಲ್ಲಿ ಏನೋ ಕೆಲಸಗಳು ಮಾಡಲ್ಲ ಅಂತೇಳಿ ಮಾಡಿದ್ದೆವು.
ಹಾಂ, ನೀವು ಎಟ್ಟೆ ಬರಕ್ಕೆ
ಈಗ ಕೆಲಸಗಳೆಲ್ಲ ಚಲೋ ಆಗತ್ತೆ, ಹೌಸ್ ಐತ್ರಿ.
ಹ್ಞೂ
ಈ ಕೆಲಸ ಮಾಡ್ಲತ್ತಾರ ಚಲೋ ಅದಾರ, ಮೇಡಮ್ ಚಲೋ ಅದಾರ, ವಾರ್ಡನ್ ಚಲೋ ಅಂತ ಹೇಳ್ಬೇಕ ನಾವು ಹೇಳ್ಬಾರ್ದು.
ಹೇಳ್ಬೇಕು.
ಮತ್ತು ನಾವು ಬರೀ ಸುಮಾರು ಅಟ್ಟೆ ತೋರಿಸಿದ್ರೆ ನಮ್ಮ ಮಂದಿ ಏನತ್ತಾರ ನೋಡಿದವರು, ಸುಮಾರು ಅಟ್ಟೆ ತೋರಿಸಿದ್ರಿ ಚಲೋ ಆಗಿ ತೋರ್ಸತ್ ನಮ್ಮ ಮಂದಿ ಕೇಳ್ತಾರೆ ಹೇಳ್ರಿ.
ಹ್ಞೂ
ಮತ್ತು ನಾವು ಚಲೋ ತೋರಿಸ್ಬೇಕಂತ ತೋರಿಸ್ಬಾರ್ದು. ಈಗ ಕೆಲಸ ನಡ್ದದ, ಆಳುಗಳು
ಚಲೋ ತೋರ್ಸು.
ಎಲ್ಲ ಕೆಲಸ
ಬಂದವ.
ಮತ್ತೆ ಎಲ್ಲ ಇನ್ಕೂರ್
ಮಾಡೋದು ಹೇಳ್ತೇವ್ರಿ, ಬರತ್ರಿ.
ಆಯ್ತು ರೀ,
ಮಾಡಿ ದೊಡ್ಡ
ಎಲ್ಲ
ಆಯ್ತು,
ಸಾಹೇಬ್ರ, ನಿನ್ನೆ
ಎಲ್ಲ ಕೆಲಸ
ಹಾಂ
ಸಾಹೇಬ್ರತ್ ಎಲ್ಲ ಬಂದಾರ, ಬಂದು ಹೋಗ್ಯಾರ,
ಮುಗಿಬೇಕಾದಿಲ್ರಿ, ಈಗ ಚಾಲು ಆಗಿದನ.
ಆಯ್ತು.
ಎಲ್ಲ ಇನ್ಕೂರ್ ಮಾಡ್ಯಾರ.
ಪೂಜಾರಿ ಪೂಜಾರಿ ಅವ್ರದ್ದೆಲ್ಲ ಕೆಲಸ ಒಂದಿನ ಬಂದು ಕೇಳಿದ್ರೆ ವಿಡಿಯೋ ಮಾಡಿ ಹಾಕಿ.
ಕೆಲಸ ಆಗನ ಬರತ್ರಿಲ್ರಿ, ಕೆಲಸ ಮುಗಿಲಿನ.
ಹ್ಞೂ, ಕೆಲ್ಸ ಆಗೋಣ ಬರ್ರಿ.
ಸರ್, ನಾನು ಬೇರೆ ಕೇಸಿ ಬಂದು ಬಿಡ್ರಿ, ನಾ ಬೇರೆ ಕೇಸಿ ಬಂದೇವ್ರಿ ನಾವು.
ಆಯ್ತು ಆಯ್ತು. ಈಗ ವಾರ್ಡನವ್ರು ಕೇಳ್ರಿ, ಇಲ್ಲಿ ಬೋರ್ಡ್ ಹಾಕ್ಸಿಲ್ಲ ಮತ್ತು ಇಲ್ಲಿ ದಾರು ಮಾರಾಕತ್ತಾರ, ಇದು ಅಂಗಡಿ ಹಾಕತ್ತಾರ.
ಹೇಗೆ
ದಾರು ಅಲ್ರಿ, ದಾರು ಅಲ್ರಿ. ಅಣ್ಣ ಹೇಳ್ತೇನೆ ಕೇಳು.
ಕುರ್ಕುರಿ ಮತ್ತ ಚಾಕ್ಲೇಟ ಇಂಥವ.
ಆ ಅಂಗಡ್ಯಾಗ
ಹಾಂ,
ಹುಡುಗರು ಕುಡಿತಾರ ಅಂದಿಲ್ಲ ನಾವು, ಹುಡುಗರು ಕುಡಿತಾರ
ಆಗಲೇ ಕಾಣಿಸಿಲ್ರಿ.
ನಾವು, ಹುಡುಗರು ಕುಡಿತಾರ ಅಂದಿಲ್ರಿ. ಯಾಕಾರ ನಮ್ಮ ಮಕ್ಕಳು ಸರಿ ಅವಕರ ಮ್ಯಾಗ
ನೋಡ್ರಿ, ಹೇಳ್ತೀನಿ ಕೇಳ್ರಿ.
ಓ ಅಣ್ಣ,
ಹೊಲ್ಗಳಿಗೆ ಹೋಗುದು ಇದು ಹಾದಿ, ಅದು ಹಾದಿ, ಇದು ಹಾದಿ.
ಅಣ್ಣ
ಯಾಕ್ರಿ ಚಡ್ಡಿ ಹಚ್ಚಿ ಬಿಟ್ಟಾರ?
ಇಲ್ಲಿ ಯಾರು ಹೊರಗೆ ಬಂದಿರ್ತಾವ
ಅದು ತೆಗಿಬೇಕ್ರಿ ಅಂಗಡಿ,
ಅಡಿಗೆ ಮಾಡೋರು ಸುಖ ಇಲ್ಲ ಇಲ್ಲಿ.
ಅಣ್ಣ, 1 ಮಿನಿಟ್
ಅದು ತಲೆ ತೆಗಿರಿ.
ಅದು ಅಂಗಡಿ ತೆಗಿಬೇಕ್ರಿ ಅಷ್ಟೇ.
ಅಣ್ಣ, ದಾರು ಕುಡಿತೀವಿ ಅಂತ ನೀವು ಹೇಳ್ತೀರಿ, ಅದು ಹೊರಗಿನ
ಅಣ್ಣ, ನಾ ಮಕ್ಕಳಿಗೆ ಅಂದಿಲ್ಲೋ ಯಪ್ಪ, ನಿನ್ ಕೈ ಮುಗಿತೀನಿ, ನೀವು ದೇವ್ರ ಸಮಾನ
ಮತ್ತೆ ಅಂಗಡಿ ಕಿತ್ತಿಸ್ಬೇಕು ಯಾಕಣ್ಣ?
ನಮಗೆ ಅಂದಿರಿ ನೀವು, ವಿನಾಯಕ ಅಂದಿರಿ, ನಮಗೆ ಅಂದಿರಿ ನೀವು ವಿನಾಯಕ.
ನಮಗೆ
ಕುರ್ಕುರಿ ಚಾಕ್ಲೇಟ ಅವು
ಏನ್ ಮಾಡ್ತಾ ಇಲ್ಲಿ
ದಾರು ಮಾಡ್ತಾರ ನೀವೇ.
ಇವು ಕೊಡ್ತಾವ.
ನೀವೇ ಅಂದಿರಿ ದಾರು ಏ ಗಪ್ ಗಪ್, ಏ ಮಾತಾಡ್ತೀನಿ ಗಪ್.
ದಾರು
ಅಣ್ಣ ದಮ್
ಮಾರೋರು ಯಾರು?
ಏ ಪಾಪಡ ಅಂಗಡಿ ಅದಕ್ಕೆ
ಏ
ದಮ್, ಏ ದಮ್,
ಬೇಕಪ್ಪ ಆಚೆ
ಒಂದ್ ಸೆಕೆಂಡ್ ತಡಿ,
ಏ ದಮ್ ದಮ್.
ಬಾಜು.
ಅಣ್ಣ, ಸಿಕ್ಸ್ತ್ ಹುಡುಗರು ಇರ್ತಾವ, ಸಿಕ್ಸ್ ಸೆವೆಂತ್ ಹುಡುಗರು.
ಏ ಒಂದ್ ಸೆಕೆಂಡ್ ಮಾತಾಡಿ. ಹೌದು, ಹಾಂ
ಚಂಜಾಳ ಸ್ವಲ್ಪ ಸ್ನ್ಯಾಕ್ಸ್ ಕೊಡ್ತಾರ ಅವ್ರಿಗೆ, ಬಿಸ್ಕೆಟ ಅದು ಬಡಂಗತ್ತೆ ಎರಡೇ ಮಾಡ್ತಾನ ಅದ್ರ ಬಿಟ್ರೆ ಚಾಕ್ಲೇಟ್
ಹಾಂ
ಚಾಕ್ಲೇಟ.
ಅಟ್ ಬಿಟ್ರೆ ಏನು ಮಾಡಲ್ಲ. ನೀವು ದಾರು ಅಂಗಡಿ ಅದು ಕೇಳ್ತಿಯಲ್ಲ ಅಣ್ಣ.
ಅಣ್ಣ, ದಾರು ಸುತ್ತೆಲ್ಲ ದಾರು ಪ್ಯಾಕೆಟ್ ಬಿದ್ದಾವ.
ದಾರು ಪ್ಯಾಕೆಟ್, ದಾರು ಅಂಗಡಿ ಅದ ಹೆಂಗ್ ಹೇಳಿದಲ್ಲ
ಆಯ್ತು, ಅಲ್ಲಿ ಏನು ಇಲ್ಲಪ್ಪ ಅಂದ್ರೆ
ಓ ದಮ್ರಿ, ಓ ಅಣ್ಣ, ಏ ದಮ್, ಏ ದಮ್, ಓ ದಮ್ ತಡಿ, ನಾ ಮಾತಾಡ್ತೇನೆ.
ಅಂದ್ರೆ ನಮ್ಮ ಹೊಟ್ಟಿ ಮ್ಯಾಗ ಹೊಡ್ಯಾಕ್ ಬಂದಿರಿ, ನಮ್ಮ ಹೊಟ್ಟಿ ಮ್ಯಾಗ ಹೊಡ್ಯಾಕ್ ಬಂದಿರಿ ನೀವು, ನಮ್ಮ ಹೊಟ್ಟಿ ಮ್ಯಾಗ ಹೊಡ್ಯಾಕ್ ಬಂದಿರಿ ನೀವು.
ಓ ನೋಡ್ರಿ,
ನಿಮ್ಮ ಹೊಟ್ಟೆ ಮ್ಯಾಗ
ಮತ್ತ ನಾವು ದಿನ ಚಂಜಾಳ ಸ್ನ್ಯಾಕ್ಸ್ ತಿಂತೀವಿ ದಾರು.
ಹೇಳ್ತೇನೆ ಕೇಳ್ರಿ. ನೋಡ್ರಿ, ಈ ಕಡೆ ಹೊಲ್ಗಳು ಊರಿದ್ದಂಗಾರ, ಮತ್ತ ಈ ಕಡೆ ಹೊಲ್ಗಳವ, ಅವು ಹೋಗೋರು ಬರೋರು ಕುಡ್ದು ಹಾದ್ಯಾಗ ಹೋಗಾಡ್ತಾರ.
ದಾರು ನೀನ ತಂದ್ ಕೊಟ್ಟಿ
ನಮ್ಮ ಹುಡುಗರ ಮ್ಯಾಗೆ ಬರ್ತದ ಹೆಂಗ?
ನಮ್ಮ ಮ್ಯಾಗ ಅಂದ್ರ ಈಗ ಮನ್ಯಾಗ
ನಮ್ಮ ಹುಡುಗರ ಮ್ಯಾಗ ಮತ್ತ ಹಾದ್ಯಾಗ ತಂದದ ಅಲ್ಲಿ ಹೊರಗಿಂದ ಮಲ ಮತ್ತ ತಂದು ಒಳಗ್ ಹಾಕ್ತೀರಿ ಅಂದ್ರ ಇಲ್ಲ, ಹೊರಗಿನ ಒಳಗೆ ಇಲ್ರಿ
ನೀವು ಹುಡುಗರನ್ನ ಕೆದಕ್ ನಡ್ಬಾರ್ ತಗೊಂಬರದ್ರಿ. ಇಲ್ಲಿ ಸಿಬ್ಬಂದಿಗಳು, ಇಲ್ಲಿ ನಾವು ಮಕ್ಕಳಿಗೆ ಹೊಟ್ಟೆ ಆರೋಪ ಮಾಡತ್ತಿಲ್ಲ. ಇಲ್ಲಿ ಸಿಬ್ಬಂದಿಗಳಿಗೆ
ಓಣ ವಿಡಿಯೋ ಇಲ್ಲಿ ಮಾಡು, ಓಣ ವಿಡಿಯೋ ಇಲ್ಲಿ ಮಾಡಿಲ್ಲ,
ಸರ.
ಮಾಡತ್ತಾರ ಮಾಡತ್ತಾರ
ನೋಡ್ರಿ, ಹೊರಗಿಂದ
ಇಲ್ಲ ಇಲ್ಲಿ ಮಾಡತ್ತೀನಿ.
ಎಲ್ಲ ಎಲ್ಲ ಚಂದ ಬರ್ತದ.
ತಂದು ನಮ್ ಒಳಗ್ ಹಾಕ್ತೀರಿ ಹೆಂಗ?
ಗಾಪ್ರಿ ಗಾಪ್ರಿ, ನಾಳೆ ಟಿವ್ಯಾಗ ಬರ್ರಿ, ಟಿವ್ಯಾಗ.
ನಾ ನಿಮಗೆ ಹೇಳ್ತಿರ್ತೇನ್ರಿ, ಇಲ್ಲಿ ನಾವು
ಮಕ್ಳು
ನಾವು ನಿಮ್ಮ ಮಕ್ಕಳ ತಿಳ್ಕೊ.
ಏನಿಲ್ಲ, ಟಿವ್ಯಾಗ ಹಾಕ್ರಿ, ಟಿವಿ 9.
ಏ ಅಣ್ಣ,
ಈಗ ನೀವು ದಾರು ಹಾಕ್ತೀರಿ, ನಮ್ಮ ಮನೆ ಪೇರೆಂಟ್ಸ್ ಏನಂತಾರ, ದಾರು ನೀವೇ ಕುಡಿದಿರ್ತದ
ಹಾ,
ಏ ಅಣ್ಣ, ನಾ ಮಕ್ಕಳ ಬಗ್ಗೆ ನಾವು ಮಾತಾಡಕ್ ಬಂದಿಲ್ಲ. ಇಲ್ಲಿ ಮಕ್ಕಳ ಬಗ್ಗೆ ನಮ್ಗೆ ಸಂಬಂಧ ಇಲ್ಲ.
ಇಲ್ಲಿ ಎಲ್ಲ
ಅಣ್ಣ.
ನಮಗೆ ಅಧಿಕಾರಿಗಳು, ಇಲ್ಲಿನ
ಪ್ರೆಸ್ ಅಲ್ಲೂ ಹೇಳಾಯ್ತೀನಿ ಅಣ್ಣ.
ನಿನ್ನೆ ಬಂದು ಹೋಗ್ಯಾರ ದೊಡ್ಡ ಸಾಹೇಬ್ರು, ಬಂದು ಎಲ್ಲ ಓಕೆ ಮಾಡಿ ಹೋಗ್ಯಾರ ಮಟ್ಟ್ಯಾರ.
ಸಿಬ್ಬಂದಿಗಳಷ್ಟೇ ನನ್ನ Target. ನನಗೆ ಇಲ್ಲಿ ಸಿಬ್ಬಂದಿಗಳಿಗೆ ಅಷ್ಟೇ ನಾ ಮಾತಾಡೋದಕ್ಕೆ, ನಾನು ಮಕ್ಕಳಿಗೆ ಮಾತಾಡೋದಿಲ್ಲ.
ಇದು ನಮ್ಗೆ ಒಟ್ಟ ಅಡಿಗೆ ಮಾಡೋರ್ಗೆ ಸಾಲಿಲ್ಲ, ಮಕ್ಕಳಿಗೆ
ಅಣ್ಣ, ಸಿಬ್ಬಂದಿಗಳೆಲ್ಲ
ನೀವು ಊರಿಗೆ
ಮಕ್ಳಿಗೆ ಅದಲ್ಲ, ಮಕ್ಳಿಗೆ ಅದಲ್ಲ.
ಬರಬರಿ ಅದ ಅಣ್ಣ.
ಆ ಗಪ್ಪ
ಅವ್ರೆಲ್ಲ ಕೆಲಸ ಮಾಡತ್ತಾರ ಸಿಬ್ಬಂದಿಗಳು, ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ಚಲೋ ಅದ ಇಲ್ಲಿ.
ಈಗ ನನಗೆ ಎರಡು ನಾವು ಮಾತಾಡ್ ಡಿ
ಅಣ್ಣ, ಡಿಡಿ ಜೋಡಿ ನಾವ್ ಮಾತಾಡ್ತೀವಿ, ಹಚ್ಕೊಡು. ನಾವ್ ಮಾತಾಡ್ತೀವಿ, ಹಚ್ಕೊಡು. ನಾವೆಲ್ಲ ನಾವ್ ಮಾತಾಡ್ತೀವಿ, ನಾವ್ ಎಲ್ಲಾರು ಕೂಡ ಮಾತಾಡ್ತೀವಿ, ಹಚ್ಕೊಡು.
ಡಿ ಟ್ರಾನ್ಸ್ಫರ್ ಆಗ್ಯಾರತ್ತ. ಈಗ
DC ಹೇಳ್ತಾನ, ಆದ್ರೆ DC ಕೂಡ ಮಾತಾಡ್ತೀವಿ.
ನನಗೆ ಬೇಕಾಗಿದ್ದು ಇಲ್ಲಿ ಬೋರ್ಡ್ ಹಾಕ್ಬೇಕು ಶಾಲೆದವ್ರು.
ಎದ್ರದಣ ಈ
ಹಾ
ಸಾಲಿ ಬೇಡ,
ಸ್ಕೂಲ್
ಹಾ ಇಲ್ಲ
ಇಲ್ಲಿ ಹೆಂಗಿರ್ತಾರಿ? ಒಳಗಿರ್ತಾರೆ ಎಂಟ್ರೆನ್ಸ್.
ಒಳಗೆ ಎಂಟ್ರೆನ್ಸ್ ಐತಿ
ಇಲ್ಲ, ಮೇನ್ ಗೇಟ್ ಇಲ್ಲೇ ಇರ್ತೈತಿ.
ಮೇನ್ ಗೇಟ್ ಇಲ್ಲಪ್ಪ.
ಮೇನ್ ಹೊರಗೆ ಗೇಟ್ ಹಾಕ್ಬೇಕು, ಒಂದು ಬೋರ್ಡ್ ಹಾಕ್ಬೇಕು. ಇದು ಅಂಗಡಿ ಒಳಗೆ ನೀವು ಏನೂ ಇಲ್ಲ ಅಂತೀರಲ್ಲ,
ಅಂದ್ರೆ ನೀವು
ಸ್ನ್ಯಾಕ್ಸ್ ಸಿಗಲ್ರಿ ಅಲ್ಲಿ ಒಳಗ್ರಿ.
ಇಲ್ಲಪ್ಪ ಅಂದ್ರೆ ನಮ್ದೇನು ಅಭ್ಯಂತರ ಇಲ್ಲ.
ಅದು ತೆಗಸುನು
ಇಲ್ಲ ನೀವು ಇಲ್ಲ ಅಂತ ಹೇಳಿರಲ್ಲ, ನಿಮ್ಮ ಅದ್ರ ಮ್ಯಾಗ ನಮ್ದೇನು ಅಭ್ಯಂತರ ಇಲ್ಲ. ಒಂದ್ಸಲ ಚೆಕ್
ಅಂದ್ರೆ ಇದೊಂದು ಬೋರ್ಡ್ ಇಲ್ಲ, ಇದಕ್ಕೆ ಇಟ್ಟದು ಮಾಡತ್ತೀರಿ. ಅಲ್ಲಿ ಒಳಗೆಲ್ಲ ಚಲೋ ಐತಿ. ಅದು ಮೊನ್ನೆ ಬಂದು ವಿಡಿಯೋ ಮಾಡಿದ್ರಿ ಅಣ್ಣಗಳು.
ಹಾ
ಆ ಹಾಸ್ಟೆಲ್ ಉಗುಳು ವಿಡಿಯೋ ಮಾಡ್ಕೊಂಡು ಕ್ಲಾಸ್ನ ಸ್ಮಾರ್ಟ್ ಕ್ಲಾಸ್ ಅಂತೆಲ್ಲ ಇದ್ದು ಅವು ವಿಡಿಯೋ ಮಾಡಿದ್ರಿ, ಚಲೋ ಇದ್ದದು.
ನೀವು ಹೇಳ್ಬೇಕಲ್ರಿ, ಅಲ್ಲೆಲ್ಲ ನಮಗೇನು ಗೊತ್ತೈತಿ?
ನೀವು ಮಾಡ್ಬೇಕು.
ನೀವು ಮಾಡ್ಬೇಕು, ನೀವು ಮಾಡ್ಬೇಕು. ನೀವು ಪ್ರೆಸ್ ಬರೋದ್ರಿಲ್ಲ ಅಣ್ಣ, ಕೆಟ್ಟದ ಅಟ್ಟೆ ಹುಡುಕಾಡ್ತೀರ ಅಣ್ಣ, ಒಳ್ಳೇದು.
ನಿಮಗ ಸಮಸ್ಯೆ ಇದ್ರು ಹೇಳ್ರಿ, ನಿಮ್ಗೆ ಒಳ್ಳೇದಿದ್ರು ಹೇಳ್ರಿ. ನಾವು ಎಲ್ಲ ನಮಗೆ ಇಲ್ಲಿ ನೀವು ದುಶ್ಮನ್ ಅಲ್ಲ, ಸಿಬ್ಬಂದಿಗಳು ದುಶ್ಮನ್ ಅಲ್ಲ, ನಮಗೆ ಯಾರು ದುಶ್ಮನ್ ಇಲ್ಲ.
ಈಗ ಎಲ್ಲ ಬರಬರಿ ಆಗ್ಯದ ನಡ್ರಿ.
ಈಗ
ಇಲ್ಲ ಸರ್,
ಅಂಕಲ್ಗೆ ಜೈ. ಇಲ್ಲಿ ಸಾಲ ಐತೆ ಅನ್ನೋದೇ ಗೊತ್ತಿದ್ದಿತ್ತಿಲ್ಲ ಮರ, ನಮಗೆ ಈಗ ಗೊತ್ತಾಗೈತಿ.
ಮೊರಾರ್ಜಿ ದೇಸಾಯಿ ಸಾಲಿ ಇಲ್ಲಿ ಆದ ಮುರುಗುರು ಅನ್ನೋದೇ ಗೊತ್ತಿಲ್ಲ ನಮ್ಗ. ಹಾಕ್ರಿ ಮತ್ತೆ ಜೇಕರ್ ಹಾಕ್ರಿ ಹಂಗೆ. ಮಾಡ್ಕೊಂಡ್ರಿ.
ಯಾವ್ದು ನೀ ತಗೋತಾನ ಇಲ್ಲ ಇವ್ರ ಎಟ್ ಹೇಳಿದ್ರು.